ಈ ದಿನದ ದೇವರ ವಾಕ್ಯ ಇಬ್ರಿಯ 11:11, ವಾಗ್ದಾನ ಮಾಡಿದಾತನು ನಂಬಿಗಸ್ತನು. ಪ್ರಿಯ ದೇವಜನರೇ, ಈ ವಾಕ್ಯದಲ್ಲಿ ನೋಡುವಾಗ ಸಾರಳ ಮತ್ತು ಅಬ್ರಹಾಮನ ಜೀವಿತದಲ್ಲಿ ದೇವರು ಅದ್ಭುತವನ್ನು ಮಾಡಿದರ ಕುರಿತಾಗಿ ನಾವು ನೋಡುತ್ತೇವೆ. ಸಾರಳು ಮತ್ತು ಅಬ್ರಹಾಮನು ನಂಬಿದರು. ಅವರ ಜೀವಿತದಲ್ಲಿ ಅಸಾಧ್ಯವಾದ ಕಾರ್ಯಗಳು ಸಾಧ್ಯವಾಗ ಮಾಡಿದಾತನು ನಮ್ಮ ನಂಬಿಗಸ್ತನಾದ ದೇವರಾಗಿದ್ದಾರೆ. ಸಾರಳು 90 ವರ್ಷದವಳಾಗಿದ್ದಳು, ಅಬ್ರಹಾಮನು 100 ವರ್ಷದವರಾಗಿದ್ದರು. ದೇವರು ಅವರಿಗೆ ವಾಗ್ದಾನ ಮಾಡಿದನು, ಬರುವ ವರ್ಷದಲ್ಲಿ ನೀನು ಮಗುವನ್ನು ಎತ್ತಿಕೊಳ್ಳುವೆ ಎಂಬುದಾಗಿ ಹೇಳಿದರು. ಹಾಗೆಯೇ ಆಕೆ 90 ವರ್ಷದ ಪ್ರಾಯದಲ್ಲಿ ಮಗುವನ್ನು ಹೆತ್ತಳು. ಮೆಡಿಕಲ್ ಸೈನ್ಸ್ ಪ್ರಕಾರ ನೋಡುವಾಗ ಇದು ಅಸಾಧ್ಯವಾದ ಸಂಗತಿಯಾಗಿದೆ. ಅವರು ಯಾವುದಕ್ಕೂ ಶಕ್ತರಿಲ್ಲ, ಮಗುವನ್ನು ಹೆರುವುದಕ್ಕೆ ಶಕ್ತಳಲ್ಲ. ದೇವರಲ್ಲಿ ಅಸಾಧ್ಯವೆಂಬುದು ಯಾವುದೂ ಇಲ್ಲ. ನೀನು ನಂಬುವುದಾದರೆ ಈ ದಿನದಲ್ಲಿ ನಿನ್ನ ಜೀವಿತದಲ್ಲಿ ಎಲ್ಲವೂ ಸಾಧ್ಯವಾಗುತ್ತದೆ. ಪ್ರಿಯ ದೇವಜನರೇ, ನಿಮಗೆ ಮಕ್ಕಳಿಲ್ಲದೆ ಅನೇಕ ವರ್ಷಗಳಿಂದ ಕಣ್ಣೀರು ಸುರಿಸುತ್ತಿದ್ದೀರಾ? ನೀನು ಸಾಲದ ಬಾಧೆಯು ಬಹಳವಾಗಿದೆ, ಇದರಿಂದ ನಾನು ಹೇಗೆ ಹೊರಗೆ ಬರುವುದು, ಇದು ನನ್ನಿಂದ ಅಸಾಧ್ಯ ಎಂಬುದಾಗಿ ನೀನು ಯೋಚಿಸುತ್ತಿದ್ದೀಯಾ? ನನಗೆ ಮದುವೆಯೇ ಆಗುವುದಿಲ್ಲ, ನಾನು ಹೀಗೆ ಇರುವುದು, ಒಂಟಿಯಾಗಿ ಜೀವಿಸಬೇಕು ಎಂಬುದಾಗಿ ನೀನು ಚಿಂತೆ ಪಡುತ್ತಿದ್ದೀಯಾ? ಇದು ನಿನ್ನಿಂದ ಅಸಾಧ್ಯ, ಆದರೆ ದೇವರಲ್ಲಿ ಎಲ್ಲವೂ ಸಾಧ್ಯವಾಗಿದೆ. ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳದೆ ಲೋಕದ ರೀತಿಯಲ್ಲಿ ನಡೆಯುತ್ತಾ ಇದ್ದಾರಾ? ಚಿಂತಿಸಬೇಡಿ, ಇದು ನಿಮ್ಮಿಂದ ಅಸಾಧ್ಯ, ಆದರೆ ದೇವರಿಂದ ಸಾಧ್ಯ. ಆದ್ದರಿಂದ ಪ್ರಿಯರೇ, ನನ್ನ ಕುಟುಂಬದಲ್ಲಿ ನನ್ನ ಗಂಡನು ನನ್ನ ಮಾತು ಕೇಳುತ್ತಿಲ್ಲ, ನನ್ನ ಹೆಂಡತಿ ನನ್ನ ಮಾತು ಕೇಳುತ್ತಿಲ್ಲ, ನನ್ನ ಕುಟುಂಬ ಯಾಕೆ ಹೀಗಾಗಿ ಹೋಗಿದೆ, ಇದು ಹೇಗೆ ನಾನು ಸರಿಪಡಿಸುವುದು, ನನ್ನಿಂದ ಸಾಧ್ಯವಾಗುತ್ತಿಲ್ಲ ಎಂಬುದಾಗಿ ನೀನು ಚಿಂತೆಯಲ್ಲಿ ಇದ್ದರೆ ಈ ಸಮಯದಲ್ಲಿ ಈ ವಾಕ್ಯವನ್ನು ನೀವು ನಂಬಿ, ದೇವರನ್ನು ನೀವು ನಂಬಿ. ದೇವರಲ್ಲಿ ಎಲ್ಲವೂ ಸಾಧ್ಯವಾಗಿದೆ. ದೇವರು ಇಲ್ಲದನ್ನು ಇರುವುದಾಗಿ ಕರೆಯುವಂಥ ನಮ್ಮ ದೇವರಾಗಿದ್ದಾರೆ. ನೀನು ಕಾಣದವುಗಳನ್ನು ಕಾಣುತ್ತೀ ಎಂಬುದಾಗಿ ನಂಬುವಾಗ ಅವೆಲ್ಲವೂ ನಿಮ್ಮ ಜೀವಿತದಲ್ಲಿ ಸಾಧ್ಯವಾಗುತ್ತದೆ. ನನಗೆ ಹೀಗೆ ನಾನು ಜೀವಿಸುವುದು, ಮನೆಯೇ ಇಲ್ಲದೆ ನಾನು ಬಾಡಿಗೆ ಮನೆಯಲ್ಲೇ ಜೀವಿಸಬೇಕಾ ಎಂಬುದಾಗಿ ಚಿಂತೆಯಲ್ಲಿದ್ದರೆ ನೀನು ನಂಬು. ದೇವರು ನಿನಗೆ ಯಾವ ವಿಧದಲ್ಲಿ ಮನೆ ಬೇಕೋ ಆ ವಿಧದಲ್ಲಿ ನೀನು ಪ್ರಾರ್ಥಿಸುವಾಗ ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತವನ್ನು ಮಾಡುತ್ತಾರೆ. ನೀವು ನಂಬಬೇಕು. ನಂಬಿಕೆ ಎಂಬುದು ಬಹಳ ಪ್ರಾಮುಖ್ಯವಾಗಿದೆ ಪ್ರಿಯರೇ. ನೀವು ನಂಬುವಾಗ ದೇವರು ನಿಮ್ಮಲ್ಲಿ ಅದ್ಭುತವನ್ನು ಮಾಡಶಕ್ತ ದೇವರಾಗಿದ್ದಾರೆ.
ಹಾಗಾದರೆ ನೀವು ಈ ವಾಗ್ದಾನವನ್ನು ನಂಬುವುದಾದರೆ ನನ್ನೊಟ್ಟಿಗೆ ಹೀಗೆ ಪ್ರಾರ್ಥಿಸಿ. ವಾಗ್ದಾನ ಮಾಡಿದಾತನು ನಂಬಿಗಸ್ತನಾದ ದೇವರೇ, ಅಪ್ಪ, ಈ ಬೆಳಗಿನ ಜಾವದಲ್ಲಿ ಸ್ವಾಮಿ,
ಎಷ್ಟೋ ವರ್ಷಗಳಿಂದ ಮಕ್ಕಳಿಲ್ಲದೆ ಅಪ್ಪ ಕರ್ತನೆ ನಿನ್ನ ಬಳಿ ಕಣ್ಣೀರು ಸುರಿಸುತ್ತಾ ಇದ್ದಾರೋ ರಾಜ, ಅಂತ ನಿನ್ನ ಮಕ್ಕಳಿಗೆ ಸ್ವಾಮಿ ಗರ್ಭದ್ವಾರವನ್ನು ತೆರೆಯ ಮಾಡಪ್ಪ ಕರ್ತನೆ. ಸಾರಳ ಜೀವಿತದಲ್ಲಿ ಅದ್ಭುತನ ಮಾಡಿದ ಹಾಗೆ ಅಪ್ಪ ಕರ್ತನೆ, ಯಾರ್ಯಾರು ಮಕ್ಕಳಿಲ್ಲದೆ ಅಪ್ಪ ಕರ್ತನೆ ನಿನ್ನಲ್ಲಿ ಪ್ರಾರ್ಥಿಸುತ್ತಿದ್ದಾರೋ ಅಂತ ನಿನ್ನ ಮಕ್ಕಳಿಗೆ ಅಪ್ಪ ಕರ್ತನೆ ಮಕ್ಕಳ ಭಾಗ್ಯವನ್ನು ನೀನು ಅನುಗ್ರಹಿಸಿಕೊಡು ನನ್ನ ದೇವರೇ.
ಯಾರ್ಯಾರು ಕಷ್ಟ, ಕಣ್ಣೀರು, ಶೋಧನೆಯಿಂದ ಅಪ್ಪ ಕರ್ತನೆ ರಾಜ, ನನ್ನಿಂದ ಸಹಿಸಲೇ ಆಗುತ್ತಿಲ್ಲ, ಈ ಸಾಲದ ಬಾಧೆಯಿಂದ ನನಗೆ ಸಹಿಸಲು ಆಗ್ತಾ ಇಲ್ಲ, ಇದು ನನ್ನಿಂದ ಅಸಾಧ್ಯ, ನನ್ನ ಮಕ್ಕಳಿಗೆ ಮದುವೆ ಆಗುತ್ತಿಲ್ಲ, ನನ್ನ ಗಂಡನು, ನನ್ನ ಹೆಂಡತಿಯು, ನನ್ನ ಮಕ್ಕಳು ನನ್ನ ಮಾತನ್ನು ಕೇಳುತ್ತಿಲ್ಲ ಎಂಬುದಾಗಿ ಚಿಂತೆ ಮಾಡ್ತಾ ಇರುವಂಥ ಸ್ವಾಮಿ, ನಿನ್ನ ಮಕ್ಕಳ ಕಣ್ಣೀರನ್ನು ನೀನು ಒರೆಸಪ್ಪ ಕರ್ತರೆ. ಅಪ್ಪ ರಾಜ, ಅವರಲ್ಲಿ ಸ್ವಾಮಿ ನಂಬಿಕೆಯನ್ನು ಹುಟ್ಟಿಸುವಾತನು, ಪೂರೈಸುವಾತ ದೇವರು ಸ್ವಾಮಿ ನೀವಾಗಿದ್ರಲ್ಲಪ್ಪ ಕರ್ತರೆ ರಾಜ, ಅವರಲ್ಲಿ ಅದ್ಭುತ ಮಾಡ್ರಿ ಸ್ವಾಮಿ ಕರ್ತರೆ. ಈ ಸಮಯದಲ್ಲಿ ಅಪ್ಪ ಅವರ ಜೀವಿತದಲ್ಲಿ ಅದ್ಭುತಗಳು ಉಂಟಾಗಬೇಕು ರಾಜ. ಅಪ್ಪ ನೀನ್ ತಾನೇ ರಾಜ, ಅವರಿಗಿರುವಂಥ ಅಸಾಧ್ಯವಾದ ಸಂಗತಿಗಳನ್ನು ನೀನು ಸಾಧ್ಯವಾಗಿ ಮಾಡಬೇಕೆಂಬುದಾಗಿ ಸಪ್ಪ ನಿನ್ನಲ್ಲಿ ನಾನು ಪ್ರಾರ್ಥಿಸ್ತೇನೆ ನನ್ನ ದೇವರೇ. ಅಪ್ಪ ಅದ್ಭುತ ಮಾಡು ನನ್ನ ಸ್ವಾಮಿ ಕರ್ತನೆ. ಎಲ್ಲ ನಿನ್ನ ಮಕ್ಕಳ ಜೀವಿತದಲ್ಲಿ ನೀವು ಅದ್ಭುತ ಮಾಡಿ ನಡೆಸಬೇಕೆಂಬುದಾಗಿ ನಿಮ್ಮಲ್ಲಿ ನಾನು ಪ್ರಾರ್ಥಿಸ್ತೇನೆ ರಾಜನೇ. ಅಪ್ಪ ಹಾಗೆ ಮಾಡುವ ದೇವರು ನೀವಾಗಿರುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಹೇರಳವಾಗಿ ಆಶೀರ್ವದಿಸಲಿ. ಆಮೇನ್.